ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ ರಾಯರ ಭಕ್ತರು ಅಂತ ಹೇಳ್ತಾ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ ದರ್ಶನ ಸಂಕಲ್ಪದ ಮೂವತ್ತಾರನೇ ಮಠವನ್ನು ನಾವು ಇಂದು ಕಿತ್ತನಹಳ್ಳಿನಲ್ಲಿ ಇರುವಂತಹ ಶ್ರೀ ಕಲ್ಪವೃಕ್ಷ ಕಲ್ಪವೃಕ್ಷ ಧಾಮ ಕ್ಷೇತ್ರಕ್ಕೆ ಬಂದಿದ್ದೇವೆ. ಇದೊಂದು ತುಂಬ ಪ್ರಸಿದ್ಧವಾದ ಹಾಗೂ ನೂತನವಾಗಿ ಒಂದು ನಿರ್ಮಿಸಿದಂತಹ ರುದ್ರದೇವರು ಸಮೇತ ಹಾಗೂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ವಿನಾಯಕನ ಒಂದು ಸನ್ನಿಧಿ ಕೂಡ ಇದೆ. ಸೊ ಇಂತಹ ಒಂದು ಪರಿಸರ ಸ್ನೇಹಿ ಜಾಗದಲ್ಲಿ ನೆಲೆಸಿರುವಂತಹ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಮೂವತ್ತಾರನೇ ಮಠವಾಗಿ ನಾನು ತೋರಿಸ್ಲಿಕ್ಕೆ ಇಲ್ಲಿ ಬಂದಿದ್ದೇನೆ. ರಾಘವೇಂದ್ರರು ಕಲ್ಪತರು ಕಾಮಧೇನುವಾಗಿ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಎರಡೆರಡು ಹೆಸರು ಕೇಳಲು ಕಾರಣ, ಕಲ್ಪತರುವಾಗಿ ನಿಂತಲ್ಲೇ ಅವರು ಅವರ ಒಂದು ಇಷ್ಟಾರ್ಥ, ಭಕ್ತಾದಿಗಳ ಇಷ್ಟಾರ್ಥವನ್ನು ಕೋರಿ ಕೊಡ್ತಾರೆ. ಹಾಗೂ ಕಾಮಧೇನುವಾಗಿ ಯಾರು ಅವರಿಗೆ ಬರಲಿಕ್ಕಾಗಲ್ಲ ಅವ್ರ ಹತ್ರ, ಸೊ ಅಂಥವ್ರ ಹತ್ರ ಅವರೇ ಹೋಗಿ ವರಗಳನ್ನು ಕೊಡ್ತಾರೆ ಅನ್ನೋದ ಪ್ರತೀತಿ. ಸೊ ಗುರು ರಾಘವೇಂದ್ರಗಳನ್ನ ಪ್ರತಿಯೊಬ್ಬರೂ ನೆನೆದಾಗ ಅವರು ಅವರ ನೆರಳು ಸದಾ ಇರುತ್ತದೆ ಅಂತ ಹೇಳ್ತಾ ಈ ಒಂದು ರಾಘವೇಂದ್ರ ದರ್ಶಗಳನ್ನ ದರ್ಶನವನ್ನ ನಾನು ತೋರಿಸ್ಲಿಕ್ಕೆ ಬಂದಿದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಮತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಗುರವೇ ನಮೋ ನಮಃ. ಮುಕ್ಕೋಪಿ ಯತ್ರ ಸಾಧೇನ ಮುಕುಂದರ್ಶನಾಯ ರಾಜರಾಜಾಯ ತಿರಿಕ್ತ ರಾಘವೇಂದ್ರ ತಮಾಶ್ರಯ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರ. ಭಗವಂತನ ಒಂದು ಅಪ್ಪಣೆ ಇಲ್ಲದೆ ಏನೇನೂ ನಡೆಯುವುದಿಲ್ಲ ಅನ್ನೋ ಸಾಕ್ಷಿ ನಾನು ಕೂಡ ಆಗ್ತೀನಿ. ಯಾಕಂದರೆ Rayarabhaktha ಒಂದು ಚಾನಲ್ ಮಾಡಬೇಕು, ರಾಯರ ದರ್ಶನ ಮಾಡಬೇಕು ಅಂತ ಯಾವ ಥಾಟಲ್ಲೂ ಇರಲಿಲ್ಲ. ಸೊ ಈ Rayarabhaktha ಒಂದು ಮಾಡಬೇಕಾದ್ರೆ ನಾನು ಮುಂಚೆ Sankalpa ಮಾಡಿ ಒಂದು ರಾಯರ ಎಷ್ಟು ಮಠಗಳಾಗುತ್ತೋ ಅಷ್ಟು ಆ ಪಾದವನ್ನು ಮುಟ್ಟೋಣ ಅಂತೇಳಿ ಶುರು ಮಾಡಿದಂತಹ ನಾನು ಇಂದು ನಾನು ಮೂವತ್ತಾರನೇ ಒಂದು ಮಠವನ್ನು ತೋರಿಸ್ಲಿಕ್ಕೆ ಬಂದಿದ್ದೇನೆ. ಕಾರಣ ಇಷ್ಟೇ. ಸೊ ಅವರು ಎಲ್ಲಿ ಯಾವಾಗ ಯಾರನ್ನ ಎಲ್ಲಿ ಕೂರಿಸ್ತಾರೆ, ಎಲ್ಲಿ ಏಳಿಸ್ತಾರೆ, ಯಾರನ್ನ ಮಾತಾಡಿಸ್ತಾರೆ ಅನ್ನೋದು ಅವರು ಭಗವಂತನ ಮಾತ್ರ ಗೊತ್ತು. ಅದೇ ರೀತಿ ಮುನ್ನೂರ ಐವತ್ತೆರಡು ವರ್ಷ ಆದರೂ ಕೂಡ ಅವರು ಬೃಂದಾವನಸ್ಥರಾಗಿ ಇನ್ನೂ ಕೂಡ ಹೊಸ ಹೊಸ ಮಠಗಳು ಪ್ರತಿಷ್ಠಾಪನೆ ಆಗ್ತಿವೆ, ಪವಾಡಗಳು ಇನ್ನೂ ಆಗ್ತಾನೆ ಇದ್ದಾವೆ. ಕಾರಣ ಗುರು ರಾಯರಿದ್ದಾರೆ ಅನ್ನೋ ಕಾರಣಕ್ಕೆ. ಅಂತೆಯೇ ಇಂದು ನಾನು ಕಲ್ಪವೃಕ್ಷ ಧಾಮಕ್ಕೆ ಬಂದಿದ್ದೇನೆ.
ಇಲ್ಲಿ ಮುಖ್ಯ ಪ್ರಾಣದೇವರು ಹಾಗೂ ನರಸಿಂಹದೇವರು, ರುದ್ರದೇವರು, ವರಸಿದ್ಧಿ ವಿನಾಯಕನ ಪ್ರತಿಷ್ಠಾಪನೆ ಆಗುತ್ತೆ. ಈಗ ಇವರು ಪೂಜೆನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿಯ ಒಂದು ಒಂದು ಅರ್ಚಕರನ್ನ ನಾವು ಮಾತಾಡಿಸಿ ಇದರ ಪೂರ್ಣ ಒಂದು ಮಾಹಿತಿಯನ್ನು ಪಡೆಯೋಣ ಬನ್ನಿ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಸೊ ಈ ಮಠ ಯಾವಾಗಿಂದ ಶುರು ಮಾಡಿದ್ದೀರಾ, ಇದಕ್ಕೊಂದು ಕಾರಣ ಏನನ್ನ ಇದೆಯಾ, ಅದೆಲ್ಲ ತಿಳಿಸ್ತಾರೆ.
ಹಾಂ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ತೆ ಭಕ್ತರಿಗೆಲ್ಲರಿಗೂ ನಮಸ್ಕಾರ.
ಗುರು
ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ನಮಿಸುತ್ತಾ, ನನ್ನ ಹೆಸರು ಅಕ್ಷಯ್ ಆಚಾರ್ಯ ಜೋಶಿ ಅಂತೇಳಿ. ನಾನು ಈ ಮಠದ ಪ್ರಧಾನ ಅರ್ಚಕ ಹಾಗೂ ಸ್ಥಳೀಕರು. ನಮ್ಮದೇ ದೇವಸ್ಥಾನ ಹಾಗೂ ಈ ದೇವಸ್ಥಾನದಲ್ಲಿ ನಾನೇ ಪುರೋಹಿತ್ಯ ಪೂಜೆ ಮಾಡ್ಕೊಂಡಿರ್ತೀವಿ.
ಸರಿ ಸರ್. ಹ್ಮ್
ಸೊ ಈ ದೇವಸ್ಥಾನ ಒಂದು ಮೂರು ವರ್ಷ ಆಯ್ತು ಶುರುವಾಗಿ.
ಮೂರು ವರ್ಷ
ಅಂದರೆ ಬೃಂದಾವನ ಪ್ರತಿಷ್ಠಾಪನೆ ಆಗಿಲ್ಲ ಇನ್ನು.
ಹಾಂ ಸರಿ.
ಈ ಸರಿ ಫೆಬ್ರವರಿ ಮಾಘ ಮಾಸದಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಾಘ ಮಾಸ ಮಾಧ್ವನವಮಿಯ ದಿವಸ ಪ್ರತಿಷ್ಠಾಪನೆಯನ್ನ ನಾವು ಇಟ್ಕೊಂಡಿದ್ದೀವಿ.
ಓಕೆ.
ಹಾಗೂ ಈ ದೇವಸ್ಥಾನ ಹೇಗೆ ಶುರು ಆಯ್ತು ಅಂತಾನೆ ಕೇಳ್ತಾ ಇದ್ದೆ.
ಹ್ಞೂ ಹೌದು.
ಹಾಗಾಗಿ ಒಂದು ನಗು ಬರ್ತಕ್ಕಂಥ ಸಂಗತಿ ಆದರೂ ಸಹ ಒಂದು ವಿಶೇಷ ಏನು ಅಂತಂದ್ರೆ, ಕನಸಿನಲ್ಲಿ ರಾಯರು ಬಂದಿದ್ದು ಅಂತ.
ಹಾಂ ಸರಿ.
ನಮಗೆ ಒಂದು ಹಿಂಗೆ ರಾಯರ ಸೇವೆ ಮಾಡ್ತಾ ಇದ್ವಿ ನಾವು. ಒಂದು ಮಠದಲ್ಲಿ ರಾಯರ ಸೇವೆಯನ್ನ ಮಾಡೋಕ್ಕೆ ಆ ಪೂಜಾರಿ ಆಗು ಇದ್ದೆ, ಅಲ್ಲೇ ಅರ್ಚಕನಾಗೂ ಇದ್ದು ಹಾಗೂ ಸೇವೆ ಮಾಡ್ತಾ ಇದ್ದಾಗ ಮೂರು ದಿನ ಪ್ರದಕ್ಷಿಣೆ ಸೇವೆ ಮಾಡೋಣ ಅಂತ ಪ್ರತಿನಿತ್ಯ ನೂರ ಎಂಟು ಪ್ರದಕ್ಷಿಣೆ ಹಾಕಿ ಒಂದು ಮೂರನೇ ದಿವಸ ಒಂದು ಹಸ್ತೋದಕ ಬರ್ಸಿ ರಾಯರಿಗೆ ಯಥಾಶಕ್ತಿ ಸೇವೆ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿ ಸೇವೆ ಮಾಡಿದ್ದು.
ಹ್ಞೂ Sankalpa.
ಮೊದಲನೇ ದಿವಸ ಬಹಳ ಚೆನ್ನಾಗಾಯ್ತು ರಾಯರ ಅನುಗ್ರಹ. ಎರಡನೇ ದಿವಸ ಒಂದನೇ ದಿವಸಕ್ಕಿಂತಲೂ ಬಹಳ ಚೆನ್ನಾಗಾಯ್ತು.
ಹ್ಞೂ
ಅಂದ್ರೆ ಮೊದಲು ಫಸ್ಟ್ ಸ್ಟಾರ್ಟಿಂಗ್ ಯಾವತ್ತೂ ಟ್ರಬಲ್ ಇದ್ದೇ ಇರುತ್ತೆ.
ಹೌದು.
ಒಂದು ಒಳ್ಳೆ ಕೆಲಸ ಆಗ್ತದೆ ಅಂತಂದ್ರೆ ನೂರ ಎಂಟು ವಿಘ್ನ ಬಂದೇ ಬರುತ್ತೆ ಅಂದಂಗೆ ಮೊದಲು ಎರಡು ದಿವಸ ಬಹಳ ಚೆನ್ನಾಗಾಗಿ ಮೂರನೇ ದಿವಸ ಮಾತ್ರ ಆರೋಗ್ಯ ಸಮಸ್ಯೆ ಆಗುತ್ತೆ.
ಹೌದು. ಸರಿ.
ಸ್ವಾಮಿ ನಾನು ನಾಳೆ ಮಾಡೋಕ್ಕಾಗಲ್ಲ, ನಾನು ಏನ್ ಮಾಡ್ಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಮಾಡ್ತಾ ನಿದ್ದೆ ಜಾರಿದಾಗ ಕನಸಿನಲ್ಲಿ ರಾಯರು ಕನಸಿನಲ್ಲಿ ಬರ್ತಾರೆ.
ಹ್ಞೂ
ಕನಸಿನಲ್ಲಿ ಬಂದು ನಿಂಗೆ ಸೇವೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನಾವೇನು ಅನ್ಕೊಂಡಿರ್ತೀವಲ್ಲ, ರಾಯರು ಕನಸಲ್ಲಿ ಬಂದಿರ್ತಾರೆ, ನಮ್ಮನ್ನ ಎಬ್ಬಿಸ್ತಾರೆ.
ಹ್ಞೂ ಹಾಂ
ಎಬ್ಬಿಸಿ ಸೀದಾ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ದೂರ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಹೋಗ್ತಾ ನಮ್ಮನ್ ಬಿಟ್ಟು ರಾಯರ್ ಹಂಗೆ ಮಾಯ ಆಗೋಗ್ಬಿಡ್ತಾರೆ.
ಸರಿ. ಹಾಂ ಹಾಂ
ಆ ಜಾಗ ಫುಲ್ಲು ಕಾಡು, ಫುಲ್ ಕಾಡು, ಹಿಂದಿಲ್ಲ ಮುಂದಿಲ್ಲ.
ಹ್ಞೂ
ಒಂದ್ ಯಾವ್ದೋ ಗಿಡ ಇದೆ, ಒಂದಷ್ಟು ಏನೇನೋ ಬಾಳೆ ಗಿಡ ಹಾಕಿರೋದು, ಏನೋ ಒಂದು ಗಿಡಗಳು ಹಾಕಿದ್ದಾರೆ.
ಹ್ಞೂ
ಗಿಡಗಳ ನಾವು ಬಿಟ್ಟು ಹೋಗ್ತಾರೆ, ಎಚ್ಚರ ಆಗ್ಬಿಡತ್ತೆ.
ಹೌದು.
ಯಾಕೆ ನನ್ಗೆ ಹಿಂಗಾಯ್ತು ಅಂತೇಳಿ ನನ್ನ ಆ ದೇವಸ್ಥಾನದಲ್ಲಿ ನನಗೆ ಗುರುಗಳಾಗಿರ್ತಕ್ಕಂಥವ್ರಿಗೆ ಹೋಗಿ ಕೇಳಿದೆ, ಹಿಂಗಾಯ್ತು ಅಂದಾಗ ನಿನ್ಗೆ ಒಳ್ಳೇದಾಗುತ್ತೆ, ರಾಯರ್ ನಿನ್ ಕೈ ಹಿಡ್ದಿದ್ದಾರೆ, ಹೆದರ್ಬೇಡ, ಸೇವೆ ಮಾಡು, ಬಿಡಬೇಡ.
ಹ್ಞೂ ಹ್ಞೂ
ನೂರೆಂಟು ಪ್ರದಕ್ಷಿಣೆ ಆಗದೆ ಹೋದ್ರು ಮಾಡಿ.
ಹಾಂ
ಅದಾದ ಆರೇ ತಿಂಗಳಲ್ಲಿ ಸೇವೆ ಎಲ್ಲ ಆಯ್ತು, ಹಸದಕ್ಕಾಯ್ತು, ರಾಯರಿಗೆ ಏನ್ ಸೇವೆ ಸಲ್ಲಿಸ್ಬೇಕು ಸಂಕಲ್ಪ ಆಯ್ತು.
ಹಾಂ
ಆರೇ ತಿಂಗಳಲ್ಲಿ ನಾನು ನಮ್ಮ ತಂದೆಯವರು ಹಿಂಗೆ ಸೈಟ್ ಹುಡ್ಕೊಂಡು ಬರ್ತೀವಿ, ಯಾವ್ದಾದ್ರು ಒಂದು ಸೈಟ್ ಬೇಕು, ಏನೋ ಒಂದು ಮನೆ ಕಟ್ಟೋಣ.
ಹಾಂ ಮನೆ ಕಟ್ಟಕ್ಕೆ.
ಅವತ್ತಿನ ದಿನದವರೆಗೂ ನಮ್ಗೆ ಬಾಡಿಗೆ ಬಾಡಿಗೆ ಕಟ್ಟಕ್ಕೂ ಪರಿಸ್ಥಿತಿ, ಒಂದ್ ರೂಪಾಯಿ ಬಾಡಿಗೆ ಕಟ್ಟಕ್ಕಾಗಲ್ಲ, ಮನೇಲಿ ಊಟಕ್ಕೂ ಪರಿಸ್ಥಿತಿ.
ಹ್ಞೂ
ಹಂಗೆಲ್ಲ ಇದ್ದಾಗ ಒಂದ್ ಸೈಟ್ ನಾನು ನಮ್ಮಪ್ಪ ಜಗಳ ಆಡ್ಕೊಂಡೇ ಬಂದಿದ್ದು.
ಹಾಂ
ಏನ್ ಸೈಟ್ ನೋಡ್ತೀರಾ, ಟೈಮ್ ಎಷ್ಟು, ಮನೇಲಿ ಇದ್ರೆ ಆಗುತ್ತೆ, ದುಡ್ಡಿಲ್ಲ ಕೈಯಲ್ಲಿ, ಬರೀ ಮಾತುಗಳು ಆಡ್ತೀರಾ ನೀವು ಅಂತ ಮಾತಾಡ್ಕೊಂಡು ಬರ್ತಾ ಬರ್ತಾ ಯಾವ್ದೋ ಒಂದು ಆಫೀಸ್ ಒಳಗೆ ಹೋಗ್ತೀವಿ.
ಹೌದು.
ಅವರು ರಾಯರ್ ಭಕ್ತರು.
ಹಾಂ ಹಾಂ
ರಾಯರು ರಾಯರ ಭಕ್ತರ ಜೊತೆನೆ ರಾಯರ ಭಕ್ತರನ್ನ ಸೇರಿಸ್ತಾರೆ ಅನ್ಲಿಕ್ಕೆ ಕಾರಣನೇ ಇದು.
ಹೌದು, ಇಲ್ಲ ಸರ್, ಕಾರಣ ಇದೆ ಅಷ್ಟೆ.
ಹಂಗಾಗಿ ರಾಯರ ಭಕ್ತರು, ಸರ್ ನೀವು ಮನೆ ಕಟ್ತೀರಾ, ಎಷ್ಟು ದಿನ ಆಗುತ್ತೆ ಮನೆ ಕಟ್ಟಕ್ಕೆ?
ಹ್ಞೂ.
ಕಟ್ಟೋದು ಗೊತ್ತಿಲ್ಲಪ್ಪ, ನಮ್ಮ ಹತ್ರ ಕಾಸಿಲ್ಲ, ಸೈಟ್ ಕೊಡ್ತೀಯಾ ಹೇಳು, ನನ್ನ ಹತ್ರ ಇರೋದು ಇಷ್ಟೇ.
ಹಾಂ.
ನಾವು ಅವತ್ತಿಗೆ ಕೇಳಿದ ರೇಟ್ಗೆ ಅವ್ರ ರೇಟಿಗೆ ಇಪ್ಪತ್ತು ಪರ್ಸೆಂಟು ಅಲ್ಲ, ಅಷ್ಟು ಕಮ್ಮಿ ಕೇಳಿದ್ವಿ.
ಹ್ಞೂ. ಹೌದು.
ಇದೇ ಲೇಔಟಲ್ಲೇ ನಾವು ನಿಂತಿರೋ ಜಾಗದಲ್ಲೇನೆ ಅಷ್ಟು ಇದಿತ್ತು.
ಹಾಂ.
ಆಯ್ತು, ನೀವು ಒಂದು ಕೆಲಸ ಮಾಡಿ, ಯಾವ್ದಾದ್ರು ದೇವಸ್ಥಾನ ಮಾಡಿ ಅಂತ.
ಹ್ಞೂ.
ಏನ್ ದೇವಸ್ಥಾನ ಮಾಡುವಂತ ನೀವು, ಒಳ್ಳೆ ಕತೆ, ನನಗೆ ಹತ್ತು ರೂಪಾಯಿ ಕಾಸಿಲ್ಲ, ತಿನ್ನಕ್ ಗತಿಲ್ಲ, ಸೈಟ್ ಮಾಡು ಅಂತಾನಲ್ಲ ಅಂತ ಅಂದಾಗ, ಸೈಟ್ ಮಾಡು, ದೇವಸ್ಥಾನ ಮಾಡು ಅಂತಾನಲ್ಲ, ಏನು ನಾವು ದೀಪ ಹಚ್ಚಕ್ಕೆ ಎಣ್ಣೆ ಎಲ್ಲಿಂದ ತರೋದು, ಒಳ್ಳೆ ಕತೆ ಇವ್ರದು ಅಂತೇಳಿ, ಏ ಅವೆಲ್ಲ ಆಗಲ್ಲ ರೀ, ನಮ್ಗೆಲೆ ಕೊಡೋದಾದ್ರೆ ಸೈಟ್ ಕೊಡಿ, ಇಲ್ಲಾಂದ್ರೆ ಮುಂದಕ್ಕೆ ಹೋಗ್ತೀವಿ, ನನ್ ಕೈಲಾಗ್ದಿರೋ ಕೆಲಸದಲ್ಲಿ ಆಟಿಟ್ಯೂಡ್ ಜಾಸ್ತಿ ಅಂತಾರಲ್ಲ, ಅದೇ ರೀತಿ.
ಹೌದು. ಹಾಂ. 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 ಹೌದು.
ಏ ಇಲ್ಲ ಸ್ವಾಮಿ, ನೀವು ಸ ದೇವಸ್ಥಾನ ಮಾಡೇ ಮಾಡ್ತೀರಾ, ಬನ್ನಿ ತೋರಿಸ್ತೀನಿ ಅಂತೇಳಿ ಈ ಜಾಗಕ್ಕೆ ಕರ್ಕೊಂಬಂದು ಕರ್ಕೊಂಬಂದ ತಕ್ಷಣ ಒಂದು ವೈಬ್ರೇಷನ್ ನನಗೆ, ಏ ಏನೋ ಇಲ್ಲಿ ಬಂದು ಹೋಗಿದ್ದೀನಿ ಅವತ್ತು, ಬಂದು ಹೋಗಿದ್ದೀನಿ ಅವತ್ತು ಅನ್ನೋ ಥರ.
ಹಾಂ. ಯಾವಾಗೋ ಬಂದಿದ್ದು ಹೋಗಿದ್ದು.
ಹಾ, ಯಾಕಂದ್ರೆ ರಾಯರ್ ಅಣ್ಣ ಆಗ್ಲೇ ಕನ್ಸಲ್ಲಿ ರಾಯರ್ ಬಿಟ್ಟು ಹೋದ್ರು ಅಂತ ಏನಂದೆ, ಆ ಜಾಗ ತರನೇ ಅನಿಸ್ತು. ಈಗ ನಾವೇನು ಮಠ ಕಟ್ಟಿದೀವಲ್ಲ, ಇದೇ ಸೈಟಲ್ಲೇ ನಾವು ಬಂದ ತಕ್ಷಣ ಒಂದು ವೈಬ್ರೇಷನ್ ಆದಂಗೆ, ಓ ಇದು ಯಾವುದೋ ಸೈಟು, ಇದೇನೋ ಭೂಮಿ, ಇಲ್ಲಿ ನೋಡಿದ್ದೀನಲ್ಲ ಅಂದರೆ ಈ ಸೈಟು ಅಂತ ಐಡಿಯಾ ಇರಲಿಲ್ಲ, ಬಟ್ ಈ ಭೂಮಿ, ಈ ಜಾಗ, ಈ ಸುತ್ತಮುತ್ತ ಎಲ್ಲೋ ನೋಡ್ದಂಗಿದೆ, ಬಟ್ ನಾನು ಇವತ್ತೇ ಬರ್ತಾ ಇದ್ದೀನಲ್ಲ ಅಂತ ಅನ್ನಿಸ್ತು.
ಹಾಂ ಹಾಂ. ಓಕೆ. ಹಾಂ. ಹ್ಞೂ. ಹಾಂ. ಅದೇ. ಹಾಂ.
ನಂತರದಲ್ಲಿ ಅಲ್ಲಿವರೆಗೂ ನಮ್ಮ ಮನೇಲಿ ಯಾರಿಗೂ ಹೇಳಿರಲಿಲ್ಲ, ಏನಕ್ಕೆ ಹೇಳೋದು ಇವೆಲ್ಲ ಯಾರಿಗೂ ಹೇಳಿರಲಿಲ್ಲ, ಕನಸುಗಳು ಮಾಮೂಲು.
ಹೌದು. ಹಾಂ. ಹೌದು.
ಅವತ್ತಿನ ದಿವಸ ರಾತ್ರಿ ಹೇಳಿದೆ, ಹಿಂಗೆಲ್ಲ ಆಗಿತ್ತು, ಹಿಂಗಾಗಿ ನಂಗೆ ಆರೋಗ್ಯ ಸಮಸ್ಯೆ ಯಾವತ್ತಾಗಿತ್ತು ಆರು ತಿಂಗಳ ಕೆಳಗೆ, ಹಂಗಾಗಿ ಈ ಮಠ ಯಾಕೋ ಹಂಗೆ ಅನಿಸ್ತಾ ಇದೆ, ಹಿಂಗೆ ಅನಿಸ್ತಾ ಇದೆ ಅಂತಂದಾಗ ನಮ್ಮ ಮನೇಲಿ ಹಂಗಂದ್ರೆ ಆಯಿತು, ಇವತ್ತು ನಾಳೆ ಹೋಗಿ ಮಾತಾಡೋಣ ಅಂತ.
ಹ್ಞೂ. ಹಾಂ. ಆ ದಿನ ನಿಮಗೆ ಕನ್ಸಲ್ಲಿ ಬಂದಿತ್ತು. ಹ್ಞೂ. ಹಾಂ. ಹಾಂ.
ಮರುದಿನ ಬಂದ್ವಿ, ಮಾತಾಡಿದ್ವಿ. ಸ್ವಲ್ಪ ನಾವು ಹೆಂಗಿದ್ವೋ ಅವ್ರು ಅದ್ರ ಆಪೋಸಿಟ್ ಆಗೋದು, ನಾವು ನಿನ್ನೆ ಹೆಂಗಿದ್ವೋ ಇವತ್ತು ಅವ್ರು ಹಂಗಾದ್ರು.
ಹೌದು.
ಅಂದ್ರೆ ನಾವು ಹೆಂಗೆ ಜೋರು ಮಾಡ್ತಿದ್ವಲ್ಲ, ಕೊಟ್ರೆ ಕೊಡಿ ಬಿಟ್ರೆ ಬಿಡಿ ಅಂತ, ಇವತ್ತು ಅವ್ರು ತೋಡ್ರು ತೋಳಿ ಬಿಟ್ರೆ ಬಿಡಿ ಅನ್ನಂಗೆ ಅವ್ರು ಮಾತಾಡ್ತಾಯಿದ್ರು.
ಹೌದು. ಹೌದು. ಹೌದು ಹೌದು.
ಹಾಗೆ ರಾಯರ ಅನುಗ್ರಹದಿಂದ ಈ ಸೈಟು ತೊಗೊಂಡು ಇವತ್ತಿನ ದಿವಸ ಒಂದು ಮಠವನ್ನು ಮಾಡಿದ್ದೇವೆ.
ಹ್ಞೂ.
ಅಂದರೆ ಮೂರು ವರ್ಷದ ಕೆಳಗೆ. ಅಂದರೆ ಮೂರು ವರ್ಷದಿಂದ ರಾಯರಿಗೆ ಏನು ಬೇಕೋ ಆ ಪದ್ಧತಿ ಮಾಡ್ತೇವೆ. ಪ್ರತಿಷ್ಠಾಪನೆ ಆಗದೆ ಹೋದರೂ ಕೂಡ ನಾವು ಪ್ರತಿನಿತ್ಯ ಆಗಬೇಕಾದಂತಹ ಷೋಡಶೋಪಚಾರ ಪೂಜೆಗಳು, ಹಸ್ತೋದಕಗಳು, ನೈವೇದ್ಯಗಳು, ಇನ್ನೊಂದು ರಾಯರಿಗೆ ಏನು ಬೇಕು ಅದು ಮಾಡ್ತಾ ಇದ್ದೇವೆ.
ಹ್ಞೂ. ಪ್ರತಿನಿತ್ಯ ನೀವೇನು ಸೇವೆ ಮಾಡಬೇಕು ಅದು ಮಾ ಆಗ್ತಾ ಆಗ್ತಾ ಇದೆ.
ಹಾಂ, ರಾಯರಿಗೆ ಏನು ಸೇವೆ ಸಲ್ಲಿಸ್ಬೇಕು ಸೇವೆ ಸಲ್ಲಿಸ್ತಾ ಇದ್ವಿ.
ಹಾಂ.
ಅನ್ ಇನ್ನು ಮುಂದೆ ಇನ್ನೇನು ಫೆಬ್ರವರಿ ತಿಂಗಳಲ್ಲಿ ಮಾಘ ಮಾಸದ ಮಾಧ್ವ ನವಮಿ ದಶಮಿ ದಿವಸ, ಅಂದರೆ ಅಷ್ಟಮಿ ನವಮಿ ದಶಮಿ ದಿವಸ, ಮೂರು ದಿವಸ ಹದಿನೇಳು ಹದಿನೆಂಟು ಹತ್ತೊಂಬತ್ತನೇ ತಾರೀಕಿಗೆ ಕಾರ್ಯಕ್ರಮ ಪ್ರತಿಷ್ಠಾಪನೆ ಆಗೋಗ್ಬಿಡತ್ತೆ.
ಹಾಂ. ಹದಿನೇಳು, ಹದಿನೆಂಟು, ಹದಿನೆಂಟು, ತೊಂಬತ್ತು. ಹ್ಞೂ. ಕಾರ್ಯಕ್ರಮ ಇದೆ.
ಅಂದರೆ ಬೃಂದಾವನ ರಾಯರು ಮನೆ ಬಾಗಿಲವರೆಗೂ ಬಂದಿದ್ದಾರೆ, ಮನೆಯೊಳಗೆ ಗರ್ಭಗುಡಿಗೆ ಬಂದು ಅವ್ರು ಆಸೀನರಾಗಿ ಹಾಕ್ತಾರೆ.
ಹೌದು. ಅಲ್ಲಿ ಅವರು ಆಸೀನರಾಗಬೇಕು.
ಇನ್ನು ಆಸೀನರಾಗಿ ಬಂದಂಥ ಭಕ್ತರನ್ನೆಲ್ಲ ಹರಸುತ್ತಾ ಅವ್ರನ್ನ ಚೆನ್ನಾಗಿ ಅವ್ರ ಮಕ್ಳ ಥರ ನೋಡ್ಕೊಳ್ತಾ, ಇಷ್ಟು ದಿನ ಹೆಂಗೆ ನೋಡ್ಕೊಂಡಿದ್ದೀರೋ ಅದು ಮತ್ತೆ ಕಂಟಿನ್ಯೂ ಆಗ್ತಾ ಇರುತ್ತೆ ಈ ಮಠದಲ್ಲಿ ವಿಶೇಷ ಅಂತ.
ಹೌದು. ಹೌದು. ಹೌದು.
ಅತಿ ವಿಶೇಷ, ಅತ್ಯಾದಿ ವಿಶೇಷ ಏನಾದರೂ ಇದೆ ಅಂತಂದರೆ, ಇನ್ನು ಈ ಪ್ರಾಂಗಣದಲ್ಲಿ ಏನು ನಾವು ನಿಂತಿದ್ದೀವಿ, ಈ ಪ್ರಾಂಗಣದಲ್ಲಿ ಯಾವಾಗ ಭಕ್ತರು ಅವರ ವಿಶೇಷ ದಿನಗಳು, ಅವ್ರ ಹುಟ್ಟಿದ ದಿನ ಆಗಿರ್ಬೋದು, ಅವ್ರ ತಂದೆ ಹುಟ್ಟಿದ ದಿನ ಅಂತ ದಿನ ಕಲ್ಯಾಣೋತ್ಸವ ಮಾಡತಕ್ಕಂಥದ್ದು, ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡಿಸ್ತಕ್ಕಂಥದ್ದು.
ಹಾಂ ಹಾಂ ಮಾಡಿಸ್ಬೋದು. ಹ್ಞೂ ಸತ್ಯನಾರಾಯಣ ಪೂಜೆಯನ್ನು ಇಟ್ಟಿರ್ತೀವಿ.
ಆಗ ಸತ್ಯನಾರಾಯಣ ಪೂಜೆ ಇರುತ್ತೆ ಪ್ರತಿ ಹುಣ್ಣಿಮೆಗೂ.
ಹಾಂ,
ಇಲ್ಲಿ ಸತ್ಯನಾರಾಯಣ ಪೂಜೆ ಇರುತ್ತೆ. ಪ್ರತಿ ಚೌತಿಗೆ ಸತ್ಯನಾರಾಯಣ ಪೂಜೆ ಸಂಕಷ್ಟಿ ನಡೆಸ್ತಾ ಇರ್ತೇವೆ ಪ್ರತಿ ತಿಂಗಳು.
ಮತ್ತು ಪ್ರತಿ ಒಂದು ಮಠದಲ್ಲೂ ಒಂದು ವಿಶೇಷ ಇರುತ್ತೆ, ಅಂದರೆ ಅಲ್ಲಿನ ಒಂದು ಸೇವೆ ವಿಶೇಷ ಇರುತ್ತೆ.
ಹ್ಞೂ
ನಿಮ್ಮ ಈ ಮಠದಲ್ಲಿ ಏನು ವಿಶೇಷ ಐತೆ
ಸರಿ. ಈ ಮಠದಲ್ಲಿ ವಿಶೇಷ ಅಂತ ಕೇಳಿದ್ರೆ ಭಾಳ ಚೆನ್ನಾಗಿ ಕೇಳಿದ್ರಿ. ವಿಶೇಷ ಅಂತ ಕೇಳಿದ್ರೆ ಪ್ರಹ್ಲಾದ ರಾಜರ ವಿಗ್ರಹ ಅಂತ, ಅಂದರೆ ರಾಯರ ಅವತಾರವಾದ ಪ್ರಹ್ಲಾದ ರಾಜರ ವಿಗ್ರಹನ ಭಕ್ತರ ಮನೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಅವರ ಸ್ತೋತ್ರ, ರಾಯರ ಸ್ತೋತ್ರ, ಶ್ರೀಪೂರ್ಣಬೋಧ ಗುರು ತೀರ್ಥ ಒಂದು ರಾಯರ ಸ್ತೋತ್ರ ಸೇವೆ ಆಗುತ್ತೆ. ಅದನ್ನು ನೂರ ಎಂಟು ಸತಿ ಅವರ ಮನೆಯಲ್ಲೇ ಪಠನ ಮಾಡಿ ಆ ದೇವರ ಅನುಗ್ರಹ ಆಗುವಂತಹ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು ನಂಬ್ಕೊಳ್ತೀವಿ.
ಅಂದರೆ ಈ ಪ್ರತಿಷ್ಠಾಪನೆ ಆದಮೇಲೆ ಆ ಪ್ರತಿಷ್ಠಾಪನೆ ದೇವಸ್ಥಾನ ದೇವಸ್ಥಾನದಿಂದ
ಪ್ರತಿಷ್ಠಾಪನೆ ಪ್ರತಿಷ್ಠಾಪನೆ ಆದ ಮರುದಿವಸದಿಂದಾನೇ ಸ್ಟಾರ್ಟ್ ಆಗುತ್ತೆ.
ಮರುದಿವಸದಿಂದನೇ.
ಪ್ರತಿನಿತ್ಯ ಅಂದರೆ ಪ್ರತಿಷ್ಠಾಪನೆ ಆಗಿ ಮರುದಿವಸದಿಂದ ನಲವತ್ತೆಂಟು ದಿವಸಗಳ ಕಾಲ ಮಂಡಲಾಭಿಷೇಕ ಅಂತ ಮಾಡ್ತೀವಿ. ಆ ಮಂಡಲಾಭಿಷೇಕ ದಿವಸ ರಾಯರ ಭಿಕ್ಷಾಟನೆಗೆ ಅಂತ ಅವಾಗಿನ ಕಾಲದ ಕತೆ ಇದು. ಅಂದರೆ ರಾಯರು ಭಿಕ್ಷೆ ಮಾಡ್ತಾರೆ,
ಹಾಂ, ಇದೊಂದು ವಿ ಇದೊಂದು ವಿಶೇಷ ಏನಂದರೆ ಆ ಒಂದು ಪ್ರತಿಷ್ಠಾಪನೆ ದಿವಸದಿಂದ ಯಾರ್ಯಾರ ಮನೆಗೆ ಹೋಗ್ತಾರೆ ಅನ್ನೋದು ದೇವರು ಅದೃಷ್ಟಗಳವ್ರದ್ದು.
ಅದೇ ವಿಶೇಷ ಅದೃಷ್ಟ.
ಯಾರು ಕರೆ ತರ್ಸ್ಕೊತಾರೆ, ಅವ್ರ ಮನೆಗೆ ಬರ್ತಾರೋ ಅದು ತುಂಬ ವಿಶೇಷ.
ಹಾಂ, ಕರೆಕ್ಟ್ ಕರೆಕ್ಟ್. ಹಾಗೇನೆ ಅಂದರೆ ಯಾರ ರಾಯರ ಅನುಗ್ರಹ ಯಾರಿಗೆ ಮಾಡಬೇಕು ಅಂತ ಇರುತ್ತೋ ಅವ್ರ ಮನೆಗೆ ಅವರೇ ದಯಪಾಲಿಸ್ತಾರೆ.
ಹಾಂ, ಪ್ರಾರಂಭ ಪ್ರಾರಂಭವಾಗಿ ಯಾವ ಮನೆಗೆ ಹೋಗ್ತಾರೋ ಅವ್ರು ತುಂಬ ಅದೃಷ್ಟಶಾಲಿಗಳು ಅಂತ ಹೇಳ್ಕೊತೀನಿ.
ಬಹಳ ಅದೃಷ್ಟಶಾಲಿಗಳು ಅಂತ ಹೇಳ್ಬೋದು. ರಾಯರ ಅನುಗ್ರಹ ಯಾರಿಗಿದೆ ನೋಡಬೇಕು, ಯಾರು ಫಸ್ಟ್.
ಹೌದು, ಅವ್ರು ಯಾರ್ಯಾರ ಮನೆಗೆ ಹೋಗ್ತಾರೆ ಅಂತೇಳಿ.
ಅಂದರೆ ಫೆಬ್ರವರಿ ಹತ್ತೊಂಬತ್ತರಿಂದಾನೇ ಸ್ಟಾರ್ಟ್ ಅದು. ಹತ್ತೊಂಬತ್ತರ ದಿವಸ ಇಲ್ಲ ಆಗುತ್ತೆ.
ಹಾಂ
ಹತ್ತು ಇಪ್ಪತ್ತನೇ ತಾರೀಕಿನಿಂದ ಯಾರ್ಯಾರು ಬುಕ್ ಮಾಡ್ತಾರೆ ಅಂದರೆ ಅವ್ರು ಮುಂಚಿತವಾಗಿ ಬಂದು ತಿಳಿಸಿದ್ರೆ ಅದು ಯಾವುದೇ ಏರಿಯಾ ಆಗಿರಲಿ, ಇದು ತಾವರೆಕೆರೆ ಅವ್ರು ಯಾವುದೋ ಊರಿಗೆ ಕರೆದ್ರು ನಮ್ದು ಅಭ್ಯಂತರ ಇಲ್ಲ.
ಮುಂಚಿತವಾಗಿ ಹೇಳಬೇಕು. ಹ್ಞೂ ಹಾಂ, ಅದೇ ಅದೇ ನಾವು ಕರ್ಕೊಂಡು ಹೋಗೋಕೆ ಏನಿಲ್ಲ, ಕರ್ಕೊಂಡು ನಮ್ಮ ಕರ್ತವ್ಯ ಅಷ್ಟೇ.
ರಾಯರವ್ರ ಮನೆಗೆ ಹೋಗ್ಬೇಕು ಅಂತಿತ್ತು ಅಂದರೆ ಯಾವ ದೇಶ ಆದರೂ ಸರಿ ಕರ್ಕೊಂಡು ಹೋಗೋಕೆ ನಾವ್ಯಾರು ಅಷ್ಟೇ, ಮೀಡಿಯೇಟರ್ ಇದ್ದಂಗೆ ನಾವು ನಾವು ರಾಯರು ಕೊಟ್ಟಿದ್ದಾರೆ, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹಂಗಿರುತ್ತೆ.
ಹೌದು, ಅಷ್ಟೇ, ಎಲ್ಲ ಕರ್ಕೊಂಡು ಹೋಗ್ಬೇಕು.
ನಲ್ವತ್ತೆಂಟು ದಿವಸ ಯಾರೇ ಕರೆದ್ರು ಅವ್ರ ಮನೆಗೆ ಹೋಗಿ ಪಾದ ಪೂಜೆ ಅವ್ರ ಮನೆಯಲ್ಲೇ ಆಗುತ್ತೆ, ಅಷ್ಟೋತ್ತರ ಸೇವೆ ಆಗುತ್ತೆ, ಷೋಡಶೋಪಚಾರ ಪೂಜೆ ಆಗುತ್ತೆ, ನೈವೇದ್ಯ ಮಂಗಳಾರತಿ ಪೂಜೆ ಎಲ್ಲ ಅಲ್ಲಾಗುತ್ತೆ.
ಹ್ಞೂ ಹ್ಞೂ
ವಿಶೇಷವಾಗಿ ಇದು ಈ ಮಠದ್ದು. ಇದಾದ ನಂತರದಲ್ಲಿ ನಲವತ್ತೆಂಟು ದಿವಸ ದೇವಸ್ಥಾನದಲ್ಲೂ ಹೋಮ ಇರುತ್ತೆ.
ಹೋಮ ಇರುತ್ತೆ.
ಹೋಮ ದೇವಸ್ಥಾನದಲ್ಲಿ ನಲವತ್ತೆಂಟು ದಿನಗಳ ಕಾಲ ಪ್ರತಿನಿತ್ಯ ಹೋಮ ಇರುತ್ತೆ.
ಹ್ಞೂ ಅದೇನು
ವಿಶ್ವಪಾಲಕಂ ಭಾವಯಾಮಿ. ಯಮಜಗಂಧವಸ್ತ್ರೈರ್ವಸ್ತ್ರಃ ಜನಯನ್ ದೇವಯೇತಾಃ ನೀರಾಜनं ಸಮರ್ಪಯಾಮಿ.
ನಮೋ
ನೀರಾಜನಾನन्तरे ಆಚಮನೀಯಂ ಸಮರ್ಪಯಾಮಿ. ಆಚಮನಾನन्तरे ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವತಾರಕ್ಷಾಂ ಧಾರಯಾಮಿ. ಆತ್ಮರಕ್ಷಾಂ ಶಿರಸಾ ಗೃಹ್ಣಾಮಿ.
ಇದು ಶ್ರೀ ಕಲ್ಪವೃಕ್ಷ ಧಾಮ ಕ್ಷೇತ್ರದ ಒಂದು ಅಡ್ರೆಸ್ಸನ್ನು ಸ್ವಾಮೀಜಿ ಕೈಯಲ್ಲೇ ಕೇಳ್ಕೊಂಡು ಬನ್ನಿ. ಸ್ವಾಮಿ, ಇಲ್ಲಿ ಒಂದು ಹಲವಾರು ಪ್ಲೇಸಿಂದ ಬರ್ತಾರೆ. ಸೊ ಅಂಥವ್ರಿಗೆ ಕರೆಕ್ಟಾಗಿ ನಮ್ಗೆ ಪ್ಲೇಸನ್ನು ಹೇಳಬೇಕಾಗತ್ತೆ. ಸೊ ಅದನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಸರ್, ಇದು ಈ ದೇವಸ್ಥಾನ ಇರೋದು ಶಾರದಾಂಬಾ ಬಡಾವಣೆ, ಕಿತ್ನಹಳ್ಳಿ, ಗಟ್ಟಿ ಸಿದ್ದನಹಳ್ಳಿ ಅಂತ ಬರುತ್ತೆ.
ಹಾಂ ಹಾಂ
ಗಟ್ಟಿ ಸಿದ್ದನಹಳ್ಳಿ ಗಟ್ಟಿ ಸಿದ್ದನಹಳ್ಳಿ ಅಂತ.
ಗಟ್ಟಿ ಸಿದ್ದನಹಳ್ಳಿ. ಹಾಂ
ಇದಿರೋದು Tavarekere Magadi main road, Kitnahalli post ಬರುತ್ತೆ.
ಹ್ಞೂ ಓಕೆ, ಆಗುತ್ತೆ.
ನೆಲಮಂಗ್ಲಿಂದ ಭಾಳ ಹತ್ರ ಆಗುತ್ತೆ. ನೆಲಮಂಗ್ಲಿಂದ ಬಂದರೆ ಸೊಂಡೆಕೊಪ್ಪ ದಾಟ್ಕೊಂಡು ಬಂದುಬಿಟ್ರೆ ಮಲ್ಲಸಂದ್ರ ರೋಡು, ಕಿತ್ನಹಳ್ಳಿ ಅಂತ.
ಹ್ಞೂ ಓಕೆ ಹ್ಞೂ
ಇದು ಶಾರದಾಂಬ ಬಡಾವಣೆ, ವಿನಾಯಕ ಲೇಔಟ್ ಅಂತ ಹೇಳಿದ್ರೆ ಗೊತ್ತಾಗುತ್ತೆ, ಅಕ್ಕಪಕ್ಕದ ಲೇಔಟು
ಸೊ ವಿಡಿಯೋದಲ್ಲಿ ಕೂಡ ನಾನು ಬೇಕಾದರೆ ಮ್ಯಾಪ್ ಕೊಡ್ತೀನಿ, ಗೂಗಲ್ ಮ್ಯಾಪ್ ಹಾಕ್ತೀನಿ.
ಹ್ಞೂ
ಮತ್ತು ಈ ಮಾಗಡಿ ರೋಡ್ ಕಡೆಯಿಂದನೂ ಬರ್ಬೋದು.
ಬರ್ಬೋದು.
ನಾನು ಇದು ಗೂಗಲ್ ಮ್ಯಾಪ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ ನೋಡಿ. ಸೊ ಎಲ್ಲರೂ ಬಂದು ಒಂದು ರಾಯರ ಕೃಪೆಗೆ ಪಾತ್ರರಾಗಿ, ವಿಶೇಷವಾಗಿ ನೀವು ಬರಬೇಕಾದದ್ದು ಪ್ರತಿಷ್ಠಾಪನೆಯ ದಿವಸ ಹಾಗೂ ಅದಕ್ಕೆ ಮುಂಚೆ ನೀವೇನೋ ಸೇವೆ ಸಲ್ಲಿಸೋದಿದ್ದರೆ ದಯವಿಟ್ಟು ಅರ್ಚಕರ ಒಂದು ನಂಬರನ್ನು ಕೊಡ್ತೇನೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಎಲ್ಲರೂ ರಾಯರ ಒಂದು ಕೃಪೆಗೆ ಪಾತ್ರರಾಗೋಣ. ಧನ್ಯವಾದಗಳು ಸ್ವಾಮಿ. ಶ್ರೀ ಗುರುಭ್ಯೋ ನಮಃ.
ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಭವಂತು ದೇವ ಸನ್ಮಂಗಳಾನಿ ಭವಂತು.
ಜೈ ಶ್ರೀರಾಮ್.
ಶ್ರೀ RaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.